ಹಾಯ್ ಫ್ರೆಂಡ್ಸ್, ನನ್ನ ಚಾನೆಲ್ಗೆ ಸ್ವಾಗತ. ಇವತ್ತು ಶನಿವಾರ. ಬಿಸಿಲು ತುಂಬ ಜಾಸ್ತಿ ಆಗ್ಬಿಟ್ಟಿದೆ ಅಂತ ನಿಮಗೆ ಅನ್ಸಲ್ವಾ? ಇವಾಗ ಎದ್ದಿದ ತಕ್ಷಣ ಕಾಫಿ ಮಾಡ್ತೀನಿ. ಬೆಳಿಗ್ಗೆ ನಮ್ಮಿಬ್ಬರಿಗೂ, ನನಗೆ ನನ್ನ ಗಂಡಂಗೆ ಕಾಫಿ ಬೇಕು. ಮತ್ತೆ ಒಂದು ಸಿಂಪಲ್ ಆದ ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಟೋಸ್ಟ್ ಮಾಡ್ತಾ ಇದ್ದೀನಿ ಇಲ್ಲಿ. ಟೋಸ್ಟ್ ಜೊತೆಗೆ ನಾನು ಈದರ್ ಜಾಮ್, ಬಟರ್ ಅಥವಾ ಪೀನಟ್ ಬಟರ್ ತೊಗೊಂಡು ಬರ್ತೀನಿ. ಇವತ್ತು ನನ್ನ ಹತ್ರ ಪೀನಟ್ ಬಟರ್ ಇದೆ ಇಲ್ಲಿ, ಬೆಲ್ಜಿಯನ್ ಚಾಕ್ಲೇಟ್ ಫ್ಲೇವರ್ದಿದು, ಫಿಟ್ ಫೀಸ್ಟ್ ಬ್ರ್ಯಾಂಡ್ ಅಂತ. ನೀವು ಪೀನಟ್ ಬಟರ್ ತರೋದಾದ್ರೆ ಶುಗರ್ ಇದೆಯಾ ಇಲ್ವಾ ಅಂತ ನೋಡಿ. ಈ ಪೀನಟ್ ಬಟರಲ್ಲಿ ಶುಗರ್ ತುಂಬ ಕಡಿಮೆ, ಡೇಟ್ಸ್ ಇಂದ ಮಾಡಿರೋದು, ಅದಕ್ಕೆ ಸ್ವಲ್ಪ ಹೆಲ್ದಿ ಆಗಿರುತ್ತೆ. ಇಲ್ಲಾಂದ್ರೆ ಮಾರ್ಕೆಟಲ್ಲಿ ತುಂಬ ಪೀನಟ್ ಬಟರಲ್ಲಿ ಶುಗರೇ ಜಾಸ್ತಿ ಇರೋದು, ಅದು ಸ್ವಲ್ಪ ಲೇಬಲ್ ಓದ್ಕೊಂಡು ತಂದ್ಬಿಡಿ. ಇನ್ಸ್ಟೆಂಟ್ ಕಾಫಿ ಪೌಡರಲ್ಲಿ ಯಾವ ಬ್ರ್ಯಾಂಡ್ ತರೋದಂದ್ರೆ ನಾವು Continental Extra instant south blend ಅಂತ ಈ ಡಿಮಾರ್ಟಲ್ಲಿ ಸಿಗುತ್ತೆ ಆಫರ್ ಪ್ಯಾಕ್. ಇದು ಆಲ್ಮೋಸ್ಟ್ ಖಾಲಿ ಆಗಿದೆ, ಬಟ್ ಇಲ್ಲಿ ನೋಡಿದ್ರೆ ಸ್ವಲ್ಪ ಕಾಫಿ ಪುಡಿ ಅದು ಬಾಟಮಲ್ಲಿ ಅಂಟ್ಕೊಂಡಿದೆ. ಅದಕ್ಕೆ ಇದರಲ್ಲಿ ಬಿಸಿ ಹಾಲು ಹಾಕ್ಬಿಟ್ಟು ಒಂದ್ಸರಿ ಶೇಕ್ ಮಾಡಿಬಿಟ್ಟು ಆಮೇಲೆ ಗ್ಲಾಸಲ್ಲಿ ಹಾಕೋಣ ಅಂತ. ಇಲ್ಲಾಂದ್ರೆ ಸುಮ್ಮನೆ ಅಷ್ಟೊಂದು ಪೌಡರ್ ವೇಸ್ಟ್ ಆಗುತ್ತಲ್ವಾ. ನಾವು ಕಾಫಿನೂ ಶುಗರ್ಲೆಸ್ಸೇ ಕುಡಿಯೋದು. ಆದಷ್ಟು ನಾವು ಶುಗರ್ ಕಡಿಮೆ ಮಾಡೋಣ ಅಂತ ಅನ್ಕೊಂಡಿದೀವಿ, ಎಷ್ಟಾಗುತ್ತೆ ನೋಡಬೇಕು. ಸೊ ಬರೀ ಇನ್ಸ್ಟೆಂಟ್ ಕಾಫಿ ಪೌಡ್ರು ಮತ್ತೆ ಬಿಸಿ ಹಾಲು ಮಿಕ್ಸ್ ಮಾಡಿದ್ರೆ ಕಾಫಿ ಆಗ್ಬಿಡುತ್ತೆ. ಒಂದ್ ವಾರ ನಿಮಗೆ ಸ್ವಲ್ಪ ಅಜೀಬ್ ಅನ್ಸ್ಬೋದು, ಆದ್ಮೇಲೆ ನಿಮಗೆ ಅಭ್ಯಾಸ ಆಗೋಗ್ಬಿಡುತ್ತೆ. ನಮ್ಮ ಹಸ್ಬೆಂಡಿಗೆ ಒಂದು ಜಿಮ್ ಸೆಟಪ್ ಮಾಡಬೇಕು ನಮ್ಮ ಟೆರೆಸಲ್ಲಿ ಅಂತ ತುಂಬಾ ಆಸೆ ಇತ್ತು. ಅದಕ್ಕೆ ನಾವು OLX ಅಲ್ಲಿ ಯಾರೋ ಒಬ್ರು ಮಾರ್ತಾ ಇದ್ರು ಅವರ ಫುಲ್ ಒಂದು ಜಿಮ್ ಸೆಟಪ್, ತುಂಬಾನೇ ವೇಟ್ಸು, ರಾಡು ಮತ್ತೆ ಬೆಂಚ್, ಅದು ಹೋಗಿ ತರೋಣ ಅಂತ. ನಮ್ಮ ಮನೆಯಿಂದ ಬರೀ 5 ಕಿಲೋಮೀಟರ್ ಇದ್ರು. ನಿಮಗೆ OLX ಅಲ್ಲಿ ಒಳ್ಳೆ ಡೀಲ್ ಸಿಗುತ್ತೆ. ಇದೇ ಅಮೆಝಾನ್ ಅಲ್ಲಿ 3000 ಅಂತ ತೋರಿಸ್ತಾ ಇದ್ರು ಫುಲ್ ಕಿಟ್ಟಿಗೆ. ನಮಗೆ 1200ಕ್ಕೆ ಎಲ್ಲ ಸಿಕ್ಬಿಡ್ತು. ಸೊ ನೀವು OLX ಅಲ್ಲಿ ನೋಡ್ತಾ ಇರಿ, ಕೆಲವೊಮ್ಮೆ ತುಂಬಾ ಚೆನ್ನಾಗಿರೋ ಡೀಲ್ ಸಿಗುತ್ತೆ. ಇದು ನಮ್ ದೊಡ್ಡ ಟೆರೆಸು, ಇದು ಆಕ್ಚುಲಿ ನಮ್ ಪ್ರೈವೇಟ್ ಟೆರೆಸು, ಬೇರೆ ಯಾರು ನಮ್ ಬಿಲ್ಡಿಂಗ್ ಅಲ್ಲಿ ಯೂಸ್ ಮಾಡಕ್ಕಿಲ್ಲ ಇದು. ಅದಕ್ಕೆ ನಮ್ ವಾಷಿಂಗ್ ಮೆಷಿನ್ ಇಲ್ಲಿ ಇಟ್ಟಿದೀವಿ, ಮತ್ತೆ ನಮ್ AC unit ಇಲ್ಲಿದೆ. AC ಇನ್ನೂ ಫಿಕ್ಸೇ ಮಾಡಿಲ್ಲ. ಇದು ನಮ್ ಬಾಡಿಗೆ ಮನೆ. ಸೊ ಇಲ್ಲಿ ನೋಡಿದ್ರೆ ನೀವು 2 ರಾಡ್ ಇದೆ, ಒಂದ್ ಸ್ಟ್ರೇಟ್ ರಾಡು ಮತ್ತೆ ಒಂದ್ ಕರ್ವ್ಡ್ ರಾಡು, ಮತ್ತೆ ಇಷ್ಟೊಂದೆಲ್ಲ ವೇಟ್ ಸಿಕ್ಕಿದೆ ನಮ್ಗೆ. ನೀವ್ ಯಾವತ್ತು ಟಾಪ್ ಫ್ಲೋರ್ ಅಲ್ಲಿ ಬಾಡಿಗೆ ಮನೆ ತಗೊಂಡ್ರೆ ನಿಮಗೆ ಗಾಳಿನೂ ಅಷ್ಟೇ ಬರುತ್ತೆ ಮತ್ತೆ ಬಿಸಿಲು ಅಷ್ಟೇ ಬರುತ್ತೆ. ಸೊ ಅದೂನು ಒಂದ್ ಡಿಸ್ಅಡ್ವಾಂಟೇಜು ಮತ್ತೆ ಅಡ್ವಾಂಟೇಜು ಅಂತಾನು ಹೇಳ್ಬೋದು. ಸೊ ಇಲ್ಲಿ ನಾವು ನೀಟಾಗಿ ನಮ್ಮ ಹಸ್ಬೆಂಡು ಇದೆಲ್ಲ ವೇಟ್ಸ್ ಅನ್ನ ಕ್ಲೀನ್ ಮಾಡ್ತಿದ್ದಾರೆ, because ಅದು ಕರೆಕ್ಟಾಗಿ ಅವ್ರು ಮೇಂಟೈನ್ ಮಾಡಿರಲಿಲ್ಲ. ಒಬ್ಬ ಯಾರೋ ಸ್ಟೂಡೆಂಟು, ನೀವು ನೋಡಿದ್ರೆ ಸ್ವಲ್ಪ ಡ್ಯಾಮೇಜ್ ಎಲ್ಲ ಆಗಿದೆ ಇಲ್ಲಿ, ಮತ್ತೆ ಮೇಂಟೆನೆನ್ಸ್ ಜಾಸ್ತಿ ಇರ್ಲಿಲ್ಲ ಇದಕ್ಕೆ. ರಾಡು ಕೂಡ ನೋಡಿದ್ರೆ ತುಂಬಾ ರಸ್ಟ್ ಇತ್ತು. ಅದೆಲ್ಲ ರಸ್ಟ್ ನಾವು ಸ್ಯಾಂಡ್ ಪೇಪರ್ ಇಂದ ಈಗ ತೆಗಿಬೇಕು.
ವೀಕೆಂಡಲ್ಲೇ ನಮಗೆ ಒಳ್ಳೆ ಊಟ ಕುಕ್ಕಿಂಗ್ ಮಾಡೋಕ್ಕೆ ಟೈಮ್ ಸಿಗುತ್ತೆ ಅಂತ ಕಡಾಯಿ ಪನ್ನೀರ್ ಮಾಡೋಣ ಅಂತ. ನಾರ್ತ್ ಇಂಡಿಯನ್ ರೆಸಿಪೀಸಲ್ಲಿ ತುಂಬ ಸ್ಪೈಸಸ್ ಯೂಸ್ ಆಗುತ್ತೆ. ಸೊ ಹೆಂಗೆ ಮಾಡೋದಂತ ತೋರಿಸ್ತೀನಿ. ಕಡಾಯಿ ಮಸಾಲಾಗೆ ಫಸ್ಟ್ ಮಸಾಲ ಮಾಡಬೇಕು. ಸೊ 2 ಸ್ಪೂನ್ ಜೀರಿಗೆ, 3 ಸ್ಪೂನ್ ಕೊರಿಯಾಂಡರ್ ಪೌಡ್ರು, 3 ಕಾರ್ಡಮಮ್, ಸ್ವಲ್ಪ ಉಪ್ಪು, ಕಸೂರಿ ಮೇಥಿ, ಬ್ಲ್ಯಾಕ್ ಪೆಪ್ಪರ್ ಕಾರ್ನ್ 3 ಸ್ಪೂನು, ಮತ್ತು ಸ್ವಲ್ಪ ಸೌಂಫ್, ಫೆನಲ್. ಇದೆಲ್ಲ ಮಿಕ್ಸ್ ಮಾಡಿ ಸ್ವಲ್ಪ ಹೀಟಲ್ಲಿ ಇಡಬೇಕು. ಮತ್ತು 2 ಬ್ಯಾಡಿಗೆ ಚಿಲ್ಲಿ, ನನ್ನ ಹತ್ರ ಬ್ಯಾಡಿಗೆ ಚಿಲ್ಲಿ ಇರಲಿಲ್ಲ, ಅದಕ್ಕೆ ನಾರ್ಮಲ್ 2 ಚಿಲ್ಲಿ ಹಾಕ್ತಾ ಇದ್ದೀನಿ. ಇವಾಗ ಚಪಾತಿ ಮಾಡೋಣ ಅಂತ. ಮುಂಚೆ ಎಲ್ಲ ನಾನು ಚಪಾತಿ ನೀಟಾಗಿ ಮಾಡ್ತಾ ಇರಲಿಲ್ಲ, ನನ್ನ ಚಪಾತಿ ತುಂಬ ಗಟ್ಟಿ ಆಗ್ತಿತ್ತು. ಆವಾಗ ನಮ್ಮ ಮಮ್ಮಿ ಹೇಳಿದ್ರು ಸ್ವಲ್ಪ ಘೀ ಹಾಕು ಅಂತ. ಇದು ನಮ್ಮ ಮಮ್ಮಿನೇ ಮಾಡಿದ ಮನೆಯಲ್ಲಿ. ಸೊ ಸ್ವಲ್ಪ ಘೀ ಅಥವಾ ಹಾಲನ್ನ ಹಾಕಿದ್ರೆ ಚಪಾತಿ ಸಾಫ್ಟ್ ಆಗಿ ಆಗುತ್ತೆ ಅಂತ. ಮತ್ತೆ ಅದು ಚಪಾತಿ ನಾವು ಆಟ ಮಾಡದ ಮೇಲೆ ಸ್ವಲ್ಪ ಅದನ್ನ ಅರ್ಧ ಗಂಟೆ ಇಡಬೇಕು ಹಂಗೇನೆ, ಆವಾಗ ಸಾಫ್ಟ್ ಆಗಿ ಆಗುತ್ತೆ. ಇಲ್ಲಿ ನಾನು 3 ಟೊಮ್ಯಾಟೊ, 2 ಗ್ರೀನ್ ಚಿಲ್ಲಿ, ಕ್ಯಾಪ್ಸಿಕಮ್ ಮತ್ತೆ 1 ಈರುಳ್ಳಿ ತಗೋತಾ ಇದ್ದೀನಿ. ಇವಾಗಿನ್ನೆಲ್ಲ ಈರುಳ್ಳಿ ಇದೇ ತರ ಬ್ಲ್ಯಾಕ್ ಕಲರ್ ಒಂಥರ ಕೈಯಲ್ಲಾಗುತ್ತೆ. ನಿಮಗೂ ಹಂಗೆ ಆಗಿದೆಯಾ? ನನಗೆ ಈ ತರ ದೊಡ್ಡ ನೈಫಲ್ಲಿ ಕಟ್ ಮಾಡೋದು ತುಂಬಾ ಇಷ್ಟ, ಬೇಗ ಆಗುತ್ತೆ ಈ ತರ ನೈಫ್ ಯೂಸ್ ಮಾಡಿದ್ರೆ. ನೀವು ಸ್ಟಾರ್ಟಿಂಗ್ ಅಲ್ಲಿ ಏನ್ ಕಡಾಯಿ ಮಸಾಲ ಮಾಡಿದ್ರಲ್ಲ ಅದು ಮಿಕ್ಸಿಯಲ್ಲಿ ಹಾಕ್ಬಿಟ್ಟು ಪೌಡರ್ ಮಾಡ್ಬೇಕು. ಮತ್ತೆ ಸ್ವಲ್ಪ ಈರುಳ್ಳಿ ನಮಗೆ ಫೈನ್ಲಿ ಚಾಪ್ ಬೇಕು, ಅದಕ್ಕೆ ನಾನು ಚಾಪರ್ ತಗೋತಾ ಇದ್ದೀನಿ ಇಲ್ಲಿ. ಸೊ ಅರ್ಧ ಈರುಳ್ಳಿ ನಾವು ಕ್ಯೂಬ್ ಫಾರ್ಮ್ಯಾಟು ಮತ್ತೆ ಅರ್ಧ ಈರುಳ್ಳಿ ಫುಲ್ ಫೈನ್ ಚಾಪ್ಡ್ ಆಗಿರ್ಬೇಕು. ಸೊ ಇಲ್ಲಿ ಮಸಾಲ ಪೌಡರ್ ನಾನು ಲಾಸ್ಟ್ ಟೈಮ್ ಮಾಡಿದ್ದು ಇಲ್ಲೇ ಇದೆ. ಇವಾಗ ಹೊಸದಾಗಿ ಮಾಡಿದ್ದು ನಾನು ಇನ್ನೊಂದು ಕಂಟೈನರಲ್ಲಿ ಹಾಕ್ತೀನಿ.
3 ಟೊಮ್ಯಾಟೊ ತಗೊಂಡಿದ್ದಲ್ವಾ, ಅದು ಮಿಕ್ಸಿಯಲ್ಲಿ ಹಾಕ್ಬಿಟ್ಟು ಟೊಮ್ಯಾಟೊ ಪ್ಯೂರಿ ಮಾಡಬೇಕು. ಯೂಶಲಿ ನಾರ್ತ್ ಇಂಡಿಯನ್ ಕರೀಸಲ್ಲಿ ಅವರು ಟೊಮ್ಯಾಟೊ ಮತ್ತೆ ಆನಿಯನ್ ಹಂಗೆ ಹಾಕಲ್ಲ, ಅವ್ರು ಸ್ವಲ್ಪ ಪ್ಯೂರಿ ಮಾಡ್ತಾರೆ ಮಿಕ್ಸಿಯಲ್ಲಿ. ಇವಾಗ ಒಂದು ಹೊಟ್ಟು ತವಾದಲ್ಲಿ ಸ್ವಲ್ಪ ಆಯಿಲು, ಗ್ರೀನ್ ಚಿಲ್ಲಿ, ಜೀರಿಗೆ ಮತ್ತೆ ಈರುಳ್ಳಿ ಹಾಕೋಣ. ಇದು ಈರುಳ್ಳಿ ಸ್ವಲ್ಪ ಬ್ರೌನ್ ಆಗ್ಬಿಟ್ಮೇಲೆ ಹಳದಿ powder, red chilli powder, coriander powder ಇಷ್ಟೆಲ್ಲ ಹಾಕಬೇಕು. ಮತ್ತೆ ಸ್ವಲ್ಪ ನೀರು, ಮತ್ತೆ ಟೊಮ್ಯಾಟೊ ಪ್ಯೂರಿ ಮಾಡಿದ್ದಲ್ವಾ ಅದೆಲ್ಲ ಇದ್ರಲ್ಲಿ ಹಾಕಬೇಕು. ಮತ್ತೆ ನೀಟಾಗಿ ಕುಕ್ ಮಾಡಬೇಕು, ಸ್ವಲ್ಪ ಗ್ರೇವಿ ಬರುತ್ತೆ ಇಲ್ಲಿ. ಸೊ ಸೈಡಲ್ಲಿ ನಾನು ಚಪಾತಿನೂ ಮಾಡ್ತಾ ಇರ್ತೀನಿ ಅಷ್ಟೊತ್ತರಲ್ಲಿ. ಇಲ್ಲಿ ನನ್ನ ಹಸ್ಬೆಂಡಿಗೆ ಪನ್ನೀರ್ ಕಟ್ ಮಾಡಕ್ ಹೇಳಿದ್ದು. ನಮ್ಮ ಹಸ್ಬೆಂಡ್ ಸ್ವಲ್ಪ ಸ್ಲೋ ಆಗಿ ಕಟ್ ಮಾಡ್ತಾರೆ, ಬಟ್ ಅವ್ರ ಪಾಪ ಕಲೀತಿದ್ದಾರೆ. ಈ ಗ್ರೇವಿ ಆದ್ಮೇಲೆ ನಾವೊಂದು ಬೌಲಿಗೆ ಶಿಫ್ಟ್ ಮಾಡೋಣ ಈ ಗ್ರೇವಿನ. ಇವಾಗ ಸೇಮ್ ತವಾದಲ್ಲಿ ನಾನು ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು ಪನ್ನೀರ್ ಹಾಕ್ತೀನಿ, ಮತ್ತೆ ಈರುಳ್ಳಿ ಕ್ಯಾಪ್ಸಿಕಮ್ ಕೂಡ ಹಾಕ್ತೀನಿ. ಇದು ಸ್ವಲ್ಪ ಕುಕ್ ಮಾಡಬೇಕು. ಈರುಳ್ಳಿ ಕ್ಯಾಪ್ಸಿಕಮ್ ಸ್ವಲ್ಪ ಟೈಮ್ ತಗೊಳುತ್ತಲ್ವಾ, ಸೊ ಕುಕ್ ಮಾಡಿದ ಮೇಲೆ ಕರಿ ಆ್ಯಡ್ ಮಾಡ್ಬೋದು. ಇವಾಗ ಕಡಾಯಿ ಮಸಾಲ ಪೌಡರ್ ಆ್ಯಡ್ ಮಾಡಿಬಿಡೋಣ, ಮತ್ತೆ ಉಪ್ಪು ಆ್ಯಡ್ ಮಾಡಿಬಿಡೋಣ. ಕಡಾಯಿ ಮಸಾಲ ಪೌಡರ್ ನೀವು ನಿಮ್ಮ ಇಷ್ಟದ ಪ್ರಕಾರ ಹಾಕಬೇಕು. ನಾನು ಹೇಳೋಕ್ಕಾಗಲ್ಲ 1 ಚಮಚೆ 2 ಚಮಚೆ ಹಂಗೆ ಹೇಳೋಕ್ಕಾಗಲ್ಲ. ಸೊ ನೀವು ನಿಮ್ಮ ಟೇಸ್ಟ್ ಪ್ರಕಾರ ಹಾಕ್ಬಿಡಿ. ಮತ್ತೆ ಚಪಾತಿ ರೆಡಿ ಮಾಡ್ತಾ ಇದ್ದೀನಿ. ಲಂಚ್ ರೆಡಿ ಆಗಿದೆ. ಇವಾಗ ನಾವು ಲಂಚಲ್ಲಿ ಸ್ವಲ್ಪ ನೆಟ್ಫ್ಲಿಕ್ಸ್ ಎಲ್ಲ ನೋಡ್ತೀವಿ ಇಲ್ಲಿ. ಮತ್ತೆ ಸ್ವಲ್ಪ ಡೆಸರ್ಟ್ ತಿನ್ನೋಣ ಅಂತ ನಾವು ಜಿಲೇಬಿ ತಂದಿದ್ದು. ಜಿಲೇಬಿ ತಿನ್ನಕ್ಕೆ ಸೂಪರ್ ಆಗಿ ಅನ್ಸುತ್ತಲ್ವಾ, ಆದ್ರೆ ಫ್ರಿಜ್ಜಲ್ಲಿ ಇಟ್ಟಿದ್ರೆ ಸ್ವಲ್ಪ ಅದು ಮೈಕ್ರೋವೇವ್ ಮಾಡ್ಬಿಟ್ಟು ಬಿಸಿ ಮಾಡಬೇಕು, ಆವಾಗ ಇನ್ನೂ ಟೇಸ್ಟ್ ಜಾಸ್ತಿ. ನನಗೆ ಬಿಸಿ ಜಿಲೇಬಿನೇ ಇಷ್ಟ. ಸಂಜೆ ನಾನು ನಮ್ಮ ಮನೆ ಹತ್ರ ಇರೋ ಕಲ್ಟ್ ಫಿಟ್ಟಿಗೆ ಬರ್ತೀನಿ. ಇಲ್ಲಿ ನಾನು ಗ್ರೂಪ್ ಕ್ಲಾಸಸ್ಸಿಗೆ ಹೋಗ್ತೀನಿ ಕಲ್ಟಲ್ಲಿ. ಇಲ್ಲಿ ಯಾವಾಗಲೂ ಲಿಫ್ಟೇ ಸಿಗಲ್ಲ, ಅದಕ್ಕೆ 4 ಫ್ಲೋರ್ ನಾನು ಯಾವಾಗಲೂ ಸ್ಟೇರ್ ಕೇಸೇ ತಗೊಂಡು ಹೋಗೋದು. ಚೆನ್ನಾಗಿರುತ್ತೆ ಇಲ್ಲಿ ಗ್ರೂಪ್ ಕ್ಲಾಸ್ ಮಾಡೋಕ್ಕೆ. ಇವಾಗ ಎಲ್ಲ ಕಡೆ ಸೇಲ್ ನಡೀತಾ ಇದೆ ಝೂಡಿಯೋ ವೆಸ್ಟ್ ಸೈಡ್ ಎಲ್ಲ. ಅದಕ್ಕೆ ವೆಸ್ಟ್ ಸೈಡ್ ಇಂದ ಸ್ವಲ್ಪ ಸಾಮಾನು ಆರ್ಡರ್ ಮಾಡೋಣ ಅಂತ ಮಾಡಿದ್ದೆ. ಆದ್ರೂ ಅಷ್ಟೊಂದು ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಇರಲಿಲ್ಲ. ನಿಮಗೆ ತೋರಿಸ್ತೀನಿ ಏನೆಲ್ಲ ಆರ್ಡರ್ ಮಾಡಿದ್ದೀನಂತ. ಇದು ಒಂದು ಕುರ್ತಾ 1299 ಇರೋದು 799 ಅಂತ ಇತ್ತು. ಬಟ್ ಆದ್ರೂ ನನಗಿದು ಚೆನ್ನಾಗೇ ಅನ್ಸಿಲ್ಲ, 800 ರೂಪಾಯಿ ವರ್ತೆ ಅಂತ ಅನ್ಸಿಲ್ಲ ಈ ಕುರ್ತಾ. ಅದಕ್ಕೆ ಇದನ್ನ ರಿಟರ್ನ್ ಮಾಡ್ತೀನಿ ನಾನು. ಇನ್ನೊಂದು ಚೆನ್ನಾಗಿತ್ತು, ನಾನು ಒಂದು ಕೋಆರ್ಡ್ ಸೆಟ್ಟು, ಅಂದ್ರೆ ಕುರ್ತಾ ಮತ್ತೆ ಪಲಾಜೋ ಪ್ಯಾಂಟ್, ಇದು 2000 ರುಪೀಸ್ದು ಫ್ಲಾಟ್ 999 ಸಿಗ್ತಾ ಇತ್ತು. ಪ್ಯಾಂಟ್ ಮತ್ತೆ ಟಾಪ್ ಇನ್ಕ್ಲೂಡೆಡ್, ಫ್ಲೋರಲ್ ಪ್ರಿಂಟ್ಸ್ ಇದ್ದಿದ್ರಲ್ಲಿ. ಸೊ ಅದಕ್ಕೆ ಕ್ಯೂಟ್ ಅಂತ ಅನ್ಸ್ತು. ಸ್ವಲ್ಪ ಎಂಬ್ರಾಯ್ಡ್ರಿನೂ ಇತ್ತು ಇಲ್ಲಿ ಗೋಲ್ಡ್ ವರ್ಕ್ ಅಲ್ಲಿ. ಇದನ್ನು ನನಗೆ ಚೆನ್ನಾಗ್ ಅನ್ಸ್ತು. ಒಂದು ವೈಟ್ ಟಾಪ್, ಇದು ಆಫೀಸಿಗೆ ಆಗ್ಬಹುದು ನಾನು.
ಇನ್ನೊಂದು ಜೀನ್ಸ್ ಪ್ಯಾಂಟ್ ಇತ್ತು, ಬಟ್ ಅದು ನನಗೆ ಇಷ್ಟ ಆಗಿಲ್ಲ. ಇನ್ನೊಂದು ಏನಂದ್ರೆ ಅವರು ಸೆಕ್ಯೂರಿಟಿ ಟ್ಯಾಗೇ ರಿಮೂವ್ ಮಾಡಿಲ್ಲ ಇದು. ಸೊ ಅದಕ್ಕೆ ರಿಟರ್ನ್ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡಿದ್ರೆ ಸೆಕ್ಯೂರಿಟಿ ಟ್ಯಾಗ್ ಹಿಂಗೆ ಇದೆ. ನೈಟ್ ಡಿನ್ನರಿಗೆ ನಾನು ರೆಡಿಮೇಡ್ ಚಪಾತಿ ತಂದಿದ್ದು ID ಬ್ರ್ಯಾಂಡಿಂದ. ನೋಡೋಣ ಹೆಂಗಿದೆ ಅಂತ. ನಾನು ಚಪಾತಿ ಮಾಡೋಕೆ ಸ್ವಲ್ಪ ಆಲಸ್ಯ ಆಯಿತು, ಜಿಮ್ಮು ಮಾಡಿದ್ದಲ್ವಾ, ಬಟ್ ಇದು ಆ್ಯಕ್ಚುಲಿ ಚೆನ್ನಾಗಿತ್ತು. ಮಧ್ಯಾಹ್ನ ಮಾಡಿದ ಕಡಾಯಿ ಪನ್ನೀರು ಸ್ವಲ್ಪ ಉಳಿದಿದ್ದು, ಸೊ ಅದು ಮತ್ತೆ ನಮ್ಮ ID chapati. ನಮ್ಮ ಹಸ್ಬೆಂಡು ಚಪಾತಿ ತಿನ್ನಲ್ಲ, 100% ಹೋಲ್ ವೀಟ್ ಬ್ರೆಡ್ ತಿಂತಾರಂತ ಹೇಳಿದ್ದು. ಇದು ನಾವು ಬ್ರಿಟಾನಿಯಾ ಬ್ರ್ಯಾಂಡಿಂದ ತರೋದು. ಸೊ ಮೇಘ್ನಾ ಫುಡ್ಸಿಂದ ನಾವು ಸ್ವಲ್ಪ ಸ್ಟಾರ್ಟರ್ ತರೋಣ ಅಂತ ಬಿರಿಯಾನಿ ತರಲಿಲ್ಲ, ನಾವು ಬರೀ ಚಿಕನ್ ಒಂದು ಮತ್ತೆ ವೆಜ್ ಒಂದು. ಯಾಕಂದ್ರೆ ನಮ್ಮ ಹಸ್ಬೆಂಡ್ ವೆಜಿಟೇರಿಯನು, ನಾನು ನಾನ್ ವೆಜ್ಜು. ಅದಕ್ಕೆ ನಾವು ಸಪ್ರೇಟ್ ಸಪ್ರೇಟ್ ಯಾವಾಗಲೂ ಆರ್ಡರ್ ಮಾಡಬೇಕಾಗುತ್ತೆ. ಸೊ ನಮ್ಮ ಡಿನ್ನರ್ ಇಷ್ಟೇ ರೆಡಿ ಆಗ್ತಿದೆ. ಇವತ್ತಿಗೆ ಇಷ್ಟೇ. ನನ್ನ ಚಾನಲ್ ನಿಮಗೆ ಇಷ್ಟ ಅನ್ಸಿದ್ರೆ ಲೈಕ್, ಶೇರ್ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.